ನಮಸ್ಕಾರ ವೀಕ್ಷಕರೇ, Karnataka Power TV ನ್ಯೂಸ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ವಾರ್ತೆಗಳ ವಿವರ.
ವಿದ್ಯಾರ್ಥಿಗಳೇ, ಪರೀಕ್ಷೆಯ ಬಗ್ಗೆ ಭಯ ಬೇಡ. ಅದು ನಿಮ್ಮ ಒಂದು ವರ್ಷದ ಅಭ್ಯಾಸದ ಜ್ಞಾನವನ್ನ ಪರೀಕ್ಷೆ ಮಾಡಲು ಇಟ್ಟಿರುವಂತ ಒಂದು ಅವಕಾಶ. ಎಂಟು ಮತ್ತು ಒಂಬತ್ತನೇ ತರಗತಿ ಪರೀಕ್ಷೆ ಬರೆಯಲು ಎಷ್ಟು ಉಲ್ಲಾಸ ಮತ್ತು ಸಂತೋಷದಿಂದ ಶಾಲೆಗೆ ಬರುತ್ತೀರಿ, ಅದೇ ರೀತಿಯಾಗಿ ಸಹ ಯಾವುದೇ ಭಯವನ್ನು ಇಟ್ಟುಕೊಳ್ಳದೆ ಎಸ್ ಎಸ್ ಎಲ್ ಸಿ ಪರೀಕ್ಷೆಯನ್ನ ಬರೆಯಲು ಹೋಗಬೇಕು. ಈಗಾಗಲೇ ಸಮಾಜ ವಿಜ್ಞಾನದ ಪರೀಕ್ಷೆಯ ಪಾಸಿಂಗ್ ಪ್ಯಾಕೇಜ್ ಅದನ್ನು ನನ್ನ ಸ್ವಂತ ಖರ್ಚಿನಲ್ಲಿ ನಿಮ್ಮೆಲ್ಲ ವಿದ್ಯಾರ್ಥಿಗಳಿಗೆ ಉಚಿತವಾಗಿ ವಿತರಣೆ ಮಾಡಿದ್ದೇನೆ. ಕಳೆದ ವರ್ಷ ಎಸ್ ಎಸ್ ಎಲ್ ಸಿಯಲ್ಲಿ ನಮ್ಮ ಶಾಲೆಗೆ ಪ್ರಥಮ, ದ್ವಿತೀಯ, ತೃತೀಯ ಸ್ಥಾನವನ್ನ ಪಡೆದಂತಹ ವಿದ್ಯಾರ್ಥಿಗಳನ್ನು ನಿಮ್ಮ ಮುಂದೆ ಎಸ್ ಡಿ ಎಂ ಸಿ ಅಧ್ಯಕ್ಷರ ಸಮ್ಮುಖದಲ್ಲಿ ಈಗ ನಮ್ಮ ತಂದೆಯವರಾದ ಅಯ್ಯಪ್ಪ ಬಿರಾದಾರ್ ಹೆಸರಿನಲ್ಲಿ ಸನ್ಮಾನ ಮಾಡಿದ್ದೇನೆ. ಕಾರಣ ನಮ್ಮ ವಿದ್ಯಾರ್ಥಿ ನಮ್ಮ ಶಾಲೆ ನಮ್ಮ ಹೆಮ್ಮೆ ಎಂಬುದನ್ನು ಅರಿತುಕೊಂಡು ನಮ್ಮ ಶಿಕ್ಷಕ ವೃಂದದವರು ಕಾರ್ಯನಿರ್ವಹಿಸುತ್ತಿದ್ದಾರೆ. ಬೋರ್ಡ್ ಪರೀಕ್ಷೆ ಕುರಿತು ಯಾವುದೇ ಭಯವನ್ನ ಇಟ್ಟುಕೊಳ್ಳಬಾರದು. ಅಲ್ಲಿ ಸಹ ಸಹ ಶಿಕ್ಷಕರು ಕಾರ್ಯನಿರ್ವಹಿಸುತ್ತಿದ್ದಾರೆ. ತಾವು ಓದಿದ್ದನ್ನು ಅತ್ಯಂತ ಶಾಂತ ರೀತಿಯಿಂದ ಕುಳಿತುಕೊಂಡು ಭಯವನ್ನ ದೂರ ಮಾಡಿ ಮನಸ್ಸಿನ ಏಕಾಗ್ರತೆಯಲ್ಲಿಟ್ಟುಕೊಂಡು ಪರೀಕ್ಷೆ ಬರೀಬೇಕು. ನೀವು ಈ ವರ್ಷ ನಮ್ಮ ಉಡಮಗಲ್ ಖಾನಾಪುರ್ ಎಸ್ ಎಸ್ ಎಲ್ ಸಿ ವಿದ್ಯಾರ್ಥಿಗಳು ಆರುನೂರ ಇಪ್ಪತ್ತೈದಕ್ಕೆ ಆರುನೂರ ಇಪ್ಪತ್ತೈದು ಅಂಕಗಳನ್ನು ಗಳಿಸಿದರೆ ನಮ್ಮ ಬಿರಾದಾರರ ಕುಟುಂಬದಿಂದ ಒಂದು ತೊಲಿ ಬಂಗಾರವನ್ನ ಒಬ್ಬರಿಗೆ ಕೊಡುತ್ತೇವೆ ಮತ್ತು ಯಾವುದೇ ವಿಷಯದಲ್ಲಿ ನೂರಕ್ಕೆ ನೂರು ಅಂಕ ಗಳಿಸಿದರೆ ಒಂದು ತೊಲೆ ಬೆಳ್ಳಿಯನ್ನ ಕೊಡುತ್ತೇವೆ. ದಯವಿಟ್ಟು ಪರೀಕ್ಷೆಯನ್ನು ಧೈರ್ಯದಿಂದ ಬರೆಯಿರಿ. ಶಾಲೆಯ ವೃತ್ತಿಪರ ಶಿಕ್ಷಕರಾದ ಪಾಂಡುರಂಗ ದೇಸಾಯಿ ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ ವಿದ್ಯಾರ್ಥಿಗಳಿಗೆ ಸನ್ಮಾನಿಸಿ ಒಂದೊಂದು ಸಾವಿರ ನಗದು ಬಹುಮಾನವನ್ನ ನೀಡಿದರು. ಅದೇ ರೀತಿ ಸಹ ಶಿವಲೀಲಾ ಶಿಕ್ಷಕಿ ಈ ವರ್ಷ ಟಾಪರ್ಸ್ ಬರುವ ವಿದ್ಯಾರ್ಥಿಗಳಿಗೆ ಒಂದು ಗ್ರಾಂ ಬಂಗಾರ ಕೊಡುವುದಾಗಿ ಪ್ರಕಟಣೆ ಮಾಡಿದ್ದಾರೆ. ಇದು ನಿಜವಾಗಲೂ ವಿದ್ಯಾರ್ಥಿಗಳಿಗೆ ಶಿಕ್ಷಕರು ಪ್ರೋತ್ಸಾಹ ನೀಡುವಂತಹ ಒಳ್ಳೆಯ ಸಂಪ್ರದಾಯವನ್ನ ಹಾಕಿಕೊಂಡಿದ್ದಾರೆ ಎಂದು ರಾಯಚೂರು ತಾಲೂಕಿನ ಸರ್ಕಾರಿ ಪ್ರೌಢಶಾಲೆ ಉಡಮಗಲ್ ಖಾನಾಪುರದಲ್ಲಿ ಎಸ್ಎಸ್ಎಲ್ಸಿ ವಿದ್ಯಾರ್ಥಿಗಳಿಗೆ ಬೀಳ್ಕೊಡುವ ಸಮಾರಂಭ ಮತ್ತು ಸರಸ್ವತಿಯ ಪೂಜಾ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಶಾಲೆಯ ಕನ್ನಡ ಕಲಾ ಶಿಕ್ಷಕರು ಹಾಗೂ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತಿನ ಕಾರ್ಯದರ್ಶಿಗಳಾದ ಡಾಕ್ಟರ್ ದಂಡಪ್ಪ ಬಿರಾದಾರ್ ಮಾತನಾಡಿದರು. ಶಾಲಾ ಮುಖ್ಯ ಗುರುಗಳಾದ ವೀರೇಶ್ ಅಂಗಡಿ ಮಾತನಾಡುತ್ತಾ, ನಮ್ಮ ಶಾಲೆಯ ಶಿಕ್ಷಕರು ವಿದ್ಯಾರ್ಥಿಗಳಿಗೆ ಪ್ರೋತ್ಸಾಹ ನೀಡುವಂತ ಉತ್ತಮ ಕಾರ್ಯವನ್ನ ಮಾಡುತ್ತಿದ್ದಾರೆ. ನೀವುಗಳು ಚೆನ್ನಾಗಿ ಅಭ್ಯಾಸ ಮಾಡಿದ್ದೀರಿ, ಅದನ್ನು ಪರೀಕ್ಷೆ ಸಮಯದಲ್ಲಿ ಹೊರಗಡೆ ತಿರುಗಾಡದೆ ಚೆನ್ನಾಗಿ ಓದಿರಿ. ಓದುವುದನ್ನೇ ಅವಲೋಕನ ಮಾಡಿಕೊಳ್ಳಿ, ಪರೀಕ್ಷೆಯನ್ನ ಧೈರ್ಯವಾಗಿ ಬರೆಯಿರಿ, ಉತ್ತಮ ಅಂಕ ಗಳಿಸಿ ತಂದೆ ತಾಯಿ ಗುರುಗಳಿಗೆ ಕೀರ್ತಿ ತರಬೇಕೆಂದು ಹೇಳಿದರು. ಇದೇ ಸಂದರ್ಭದಲ್ಲಿ ರಾಯಚೂರು ತಾಲೂಕಿನ ದೈಹಿಕ ಶಿಕ್ಷಣ ಶಿಕ್ಷಕರ ಸಂಘದ ಅಧ್ಯಕ್ಷರಾಗಿ ಆಯ್ಕೆಯಾದ ಶ್ರೀ ಪರಶುರಾಮ್ ಹುಜರತಿ ಇವರನ್ನು ಸನ್ಮಾನಿಸಿ ಗೌರವಿಸಲಾಯಿತು. ಜೊತೆಗೆ ಬಿಸಿ ಊಟದ ಅಡಿಗೆಯವರನ್ನು ಶಾಲೆಯ ಕಾವಲುಗಾರನ ಸಹ ಸನ್ಮಾನಿಸಿ ಗೌರವಿಸಲಾಯಿತು. ವಿಜ್ಞಾನ ವಿಷಯ ಕುರಿತು ನಡೆದ ಸ್ಪರ್ಧೆಯಲ್ಲಿ ವಿಜೇತರಾದ ವಿದ್ಯಾರ್ಥಿಗಳಿಗೆ ವಿಜ್ಞಾನ ಶಿಕ್ಷಕಿಯಾದ ಶ್ರೀಮತಿ ಅನಿತಾ ಎನ್ ಗಣ್ಯರಿಂದ ಬಹುಮಾನಗಳನ್ನು ಕೊಡಿಸಿದರು. ಈ ಸಂದರ್ಭದಲ್ಲಿ ವಿದ್ಯಾರ್ಥಿಗಳು ಶಿಕ್ಷಕರ ಕುರಿತು ತಮ್ಮ ಅನಿಸಿಕೆಗಳನ್ನು ಅಚ್ಚುಕಟ್ಟಾಗಿ ಹೇಳಿದರು. ಈ ಸಂದರ್ಭದಲ್ಲಿ ಶಾಲೆಯ ಎಸ್ಡಿಎಂಸಿ ಅಧ್ಯಕ್ಷರಾದ ಖಾನಾಪುರದಯ್ಯ, ಸದಸ್ಯರಾದ ವೀರೇಶ್ ಹೂಗಾರ್, ಶಿಕ್ಷಕರಾದ ಪಾಂಡುರಂಗ ದೇಸಾಯಿ, ನಫೀಜಾ ಅಂಜುಮಾ, ವೀಣಾ ಕುಲಕರ್ಣಿ, ಶಿವಲೀಲಾ, ಸಾವಿತ್ರಿ, ಪದ್ಮಾವತಿ ಹಾಗೂ ನೀಲಕಂಠ ಉಪಸ್ಥಿತರಿದ್ದರು. ಸರಸ್ವತಿ ಕನ್ನಡ ಶಿಕ್ಷಕಿಯು ವಾರ್ಷಿಕ ವರದಿಯನ್ನ ಓದಿದರು. ಶಾಲಾ ವಿದ್ಯಾರ್ಥಿಗಳು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು. ಶಾಲೆಯ ದೈಹಿಕ ಶಿಕ್ಷಣ ಶಿಕ್ಷಕರಾದ ಪರಶುರಾಮ್ ಹುಜರತಿ ಕಾರ್ಯಕ್ರಮ ಅಚ್ಚುಕಟ್ಟಾಗಿ ಆಯೋಜನೆಯನ್ನ ಮಾಡಿ ನಿರೂಪಿಸಿದರು. ಕುಮಾರ ಗೀತಾ ಪ್ರಾರ್ಥನೆ ಮಾಡಿದಳು. ಕುಮಾರಿ ಪ್ರತಿಭಾ ವಂದಿಸಿದಳು.
ಸರ್ವ ನಮ್ಮ ಶಾಲೆಯ ಶಿಕ್ಷಕ ಸಿಬ್ಬಂದಿ ವರ್ಗದವರಿಗೆ ಧನ್ಯವಾದಗಳನ್ನು ಹೇಳ್ತೇನೆ.
ಬರ್ತದ ಎಲ್ಲರಿಗ? ತಾಯಿ ಶಾರದೆ
ಜ್ಞಾನದಾತೆ ನಮೋಸ್ತುತೆ, ಪ್ರೇಮದಿಂದಲೇ ಸಲಹು ಮಾತೆ, ನೀಡಿದ ಸೌಖ್ಯದ ಓಡಿಸು ಜ್ಞಾನ.
ಅಲ್ಲೇ ಬಿಟ್ಟು ನಿಮ್ಮನ್ನು ಬೀಳ್ಕೊಡ್ತಕ್ಕಂತಹ ಸೌಭಾಗ್ಯ ನಮ್ಮದಾಗಿರ್ತಕ್ಕಂತಹ ಹತ್ತನೇ ತರಗತಿಯ ಮುದ್ದು ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ಈ ಒಂದು ಸಮಾರೋಪ ಸಮಾರಂಭದಲ್ಲಿ ಕೊನೆಯ ಘಟ್ಟ, ಮುಂದೆ ಮೋಸ್ಟ್ಲಿ ಇನ್ನೊಂದಿಷ್ಟು ಕಾರ್ಯಕ್ರಮ ಇರ್ಬೋದು. ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂತಹ ನಮ್ಮ ಶಾಲೆಯ ಬೆನ್ನೆಲುಬು ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಎಲ್ಲ ಆಯಾಮಗಳಿಗೂ ನಮಗೆ ಸದಾ ಆಶೀರ್ವಾದ, ತನು ಮನ ಧನ ನೀಡ್ತಕ್ಕಂತಹ ನಮ್ಮ ಎಸ್ ಡಿ ಎಂ ಸಿ ಅಧ್ಯಕ್ಷರಾಗಿರ್ತಕ್ಕಂತಹ ಶ್ರೀಯುತ ಖಾನಾಪುರದವರೇ, ಅದೇ ರೀತಿಯಾಗಿ ಯಾವಾಗಲೂ ಶಿಕ್ಷಣ ಜ್ಞಾನ ಯಾವ ಮಟ್ಟಕ್ಕೆ ಶಾಲೆಯಲ್ಲಿ ಇದೆ ಅಂತ ತಿಳ್ಕೊಂಡು ಯಾವಾಗಲೂ ಅಪಾಪಿಸಿರ್ತಕ್ಕಂತಹ, ಶಾಲೆಯ ಬಗ್ಗೆ ಅತೀವ ಕಾಳಜಿ ಹೊಂದಿರತಕ್ಕಂಥ ನಮ್ಮ ಶಾಲಾ ಎಸ್ ಡಿ ಎಂ ಸಿ ಸದಸ್ಯರಾಗಿರ್ತಕ್ಕಂತಹ ಶ್ರೀ ಹೂಗಾರವರೇ, ಶಾಲೆಯ ಎಲ್ಲ ನನ್ನ ಸಿಬ್ಬಂದಿ ವರ್ಗದವರೇ, ದಿನಾಲು ಅಡಿಗೆ ಮಾಡ್ತಕ್ಕಂತಹ ಬಿಸಿ ಊಟದ ಅಮ್ಮನವರೇ, ರಾಮಯ್ಯನವರೇ, ಬಂದಿರತಕ್ಕಂಥ ಪಾಲಕ ಪೋಷಕರೇ, ಆತ್ಮೀಯ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ದೇವರುಗಳೇ, ಒಂದು ಐದು ನಿಮಿಷ ನನಗೆ ನಿಮ್ಮ ಮನಸ್ಸನ್ನು ಕೊಡಿ.
ಕೊನೆಯ ಕಾಲದಲ್ಲಿ ಈಗ ನಿಮ್ಮ ಬ್ರದರ್ಸ್ ಅಂಡ್ ಸಿಸ್ಟರ್ಸ್, ಸಹೋದರ ಸಹೋದರಿಯರು ಈ ಶಾಲೆಯಿಂದ ಇವತ್ತು ಹೊರಹೋಗಿ ತಮ್ಮ ಬದುಕನ್ನು ರೂಪಿಸಿಕೊಳ್ತಕ್ಕಂತಹ ವ್ಯಕ್ತಿತ್ವವನ್ನು ಹೊಂದಿರತಕ್ಕಂತಹ ಸಮಯ ಇದು. ಆತ್ಮೀಯ ವಿದ್ಯಾರ್ಥಿಗಳೇ, ನಿಮಗೆ ಕಲಿಸ್ತಕ್ಕಂಥವ್ರು ಗುರುವಾದರೆ ನಿಮ್ಮನ್ನ ಬೆಳೆಸ್ತಕ್ಕಂಥವ್ರನ್ನು ಕೂಡ ನಾವು ಇವತ್ತು ನೆನಪು ಮಾಡಿಕೊಳ್ಳಬೇಕಾಗಿದೆ. ನಿಮಗೆ ಜೀವ ಕೊಟ್ಟವರು, ಬೆಳೆಸಿದವರು ನಿಮ್ಮ ಕಣ್ಣಿಗೆ ಇವತ್ತು ಕಣ್ಣು ಮುಂದೆ ಬರಬೇಕು. ಪ್ರಪ್ರಥಮವಾಗಿ ಅವರನ್ನು ನಾವು ನಿಮ್ಮ ಮುಂದೆ ಕಣ್ಣು ಮುಂದೆ ತರ್ತಕ್ಕಂಥ ಕೆಲಸ ಇವತ್ತು ನಾವು ಮಾಡಬೇಕಾಗಿದೆ.
ಬಲೋ ಭಾರತ್ ಮಾತಾ ಕಿ. ಪ್ರೀತಿಯ ವಿದ್ಯಾರ್ಥಿಗಳೇ, ಇಂದು ನಮ್ಮ ಶಾಲೆಯಲ್ಲಿ ಒಂದು ಕಡೆ ಎಸ್ ಎಸ್ ಎಲ್ ಸಿ ವಿದ್ಯಾರ್ಥಿಗಳಿಗೆ ಹೃದಯ ಸ್ಪರ್ಶಿ ಬೀಳ್ಕೊಡುವ ಸಮಾರಂಭ, ಮತ್ತೊಂದು ಕಡೆ ಮೂರು ವರ್ಷ ನಮ್ಮ ಕೈಯಲ್ಲಿ ಕಲಿತು ಎಲ್ಲ ವಿಷಯಗಳನ್ನ ಹಂಚಿಕೊಂಡು ಬೋರ್ಡ್ ಪರೀಕ್ಷೆ ಬರೆಯಲು ಹೋಗ್ತಂತ ವಿದ್ಯಾರ್ಥಿಗಳಿಗೆ ಆತ್ಮೀಯವಾದ ಬೀಳ್ಕೊಡುಗೆಯ ಸಮಾರಂಭ, ಸರಸ್ವತಿಯ ಪೂಜಾ ಕಾರ್ಯಕ್ರಮ. ಕಾರ್ಯಕ್ರಮದ ಗೌರವಾನ್ವಿತ ತಾವೆಲ್ಲರೂ ಬೋರ್ಡ್ ಪರೀಕ್ಷೆಯನ್ನ ಅತ್ಯಂತ, ಅದೇನೋ ಬೋರ್ಡ್ ಪರೀಕ್ಷೆ ಅಂದ್ರೆ ಭಯ ಪಡಬೇಕಿಲ್ಲ. ನಿಮ್ ನಾ ಹೇಳ್ತಾ ಇದ್ದೇನೆ, ನಿನ್ನೆ ಒಂದು ಯೂಟ್ಯೂಬ್ ಚಾನೆಲ್ ನಮ್ಮ ಇಲಾಖೆಯವರು ಬಿಟ್ಟಿದ್ದಾರೆ ಲಿಂಕು. ಪರೀಕ್ಷೆ ಅಷ್ಟೇ, ಯಾವ ರೀತಿಯಾಗಿ ಎಂಟು ಮತ್ತು ಒಂಬತ್ತನೇ ತರಗತಿಯನ್ನ ಪರೀಕ್ಷೆ ಬರೆಯುವಾಗ ನೀವು ಧೈರ್ಯದಿಂದ ಪರೀಕ್ಷೆ ಬರೀತಿರೋ ಅಷ್ಟೇ ನಗುಮೊಗದಿಂದ ತರಗತಿಯನ್ನ ಪ್ರವೇಶ ಮಾಡಿ ಆ ಪರೀಕ್ಷೆ ಬರೀತಿರೋ, ಅದೇ ರೀತಿಯಾಗಿ ಎಸ್ ಎಸ್ ಎಲ್ ಸಿಯಲ್ಲಿ ನಮ್ಮ ಉಡುಮಲಖಾನಾಪುರ ವಿದ್ಯಾರ್ಥಿಗಳು ಧೈರ್ಯವಾಗಿ ಸ್ಪಷ್ಟವಾಗಿ ನಗುನಗುತ್ತಾ ಪರೀಕ್ಷೆ ಬರೀತಾರೆ ಅನ್ನುವಂಥ ವಿಶ್ವಾಸ ಇಡೀ ನಮ್ಮ ಶಾಲೆಯ ಶಿಕ್ಷಕರಿಗಿದೆ. ಪರೀಕ್ಷೆ ಎಂದರೆ ಭಯ ಬೇಡ, ಅದೊಂದು ಉಲ್ಲಾಸ, ಅದೊಂದು ಸಂತೋಷ. ನಾನು ಹಬ್ಬದ ದಿನ ಹೊಸ ಬಟ್ಟೆಯನ್ನು ಹಾಕಿಕೊಂಡು ಎಷ್ಟು ಸಂತೋಷದಿಂದ ಇರ್ತಾನೆ, ಹಾಗೆ ನೀವು ಶುಭ್ರವಾದ ಬಟ್ಟೆಯನ್ನು ಹಾಕಿಕೊಂಡು ಆ ಎಸ್ ಎಸ್ ಎಲ್ ಸಿ ಪರೀಕ್ಷೆಯನ್ನ ಬರೆಯಬೇಕೆನ್ನುವುದು ನನ್ನ ಆಸೆ ಆಗಿದೆ. ಆ ಹಿನ್ನೆಲೆಯಲ್ಲಿ ಇವತ್ತ ನಮ್ಮ ಮುಖ್ಯ ಗುರುಗಳ ಒಂದು ನೇತೃತ್ವದಲ್ಲಿ ಸರಸ್ವತಿಯ ಪೂಜೆ ಮತ್ತು ಈ ಒಂದು ಹೃದಯ ಸ್ಪರ್ಶಿ ಬೀಳ್ಕೊಡುವ ಸಮಾರಂಭವನ್ನ ಹಮ್ಮಿಕೊಂಡಿದ್ದಾರೆ. ಕಳೆದ ಸಲಕ್ಕಿಂತಲೂ ಈ ಸಲ ವಿಶೇಷವಾದ ಬಹುಮಾನ. ಯಾರು ಆರ್ನೂರ ಇಪ್ಪತ್ತೈದಕ್ಕೆ ಆರ್ನೂರ ಇಪ್ಪತ್ತೈದು ತೆಗೆದುಕೊಂಡರೆ ಒಂದು ತೊಲೆ ಬಂಗಾರವನ್ನ ಪ್ರಕಟಣೆ ಮಾಡಲಾಗಿದೆ. ಜೊತೆಗೆ ಒಂದು ಸಬ್ಜೆಕ್ಟ್ ಅಲ್ಲಿ ನೂರಕ್ಕೆ ನೂರು ತೆಗೆದುಕೊಂಡರೆ ಒಂದು ಗ್ರಾಂ ಬಂಗಾರವೂ ಪ್ರಕಟಣೆಯಾಗಿದೆ. ಎಸ್ ಎಸ್ ಎಲ್ ಸಿಯಲ್ಲಿ ಟಾಪರ್ ಆಗಿ ಬರೆದ್ರೆ ಈಗಾಗಲೇ ಒಂದು ಸಾವಿರ ರೂಪಾಯಿ ನಗದನ್ನ ಅಡ್ವಾನ್ಸ್ ಆಗಿ ನಿಮಗೆ ಕೊಟ್ಟಿದ್ದಾರೆ. ಇಷ್ಟೆಲ್ಲ ನಾವು ನಿಮಗೆ ಕೊಡ್ತಾ ಇರುವುದು ನಮ್ಮ ಶಾಲೆಯ ವಿದ್ಯಾರ್ಥಿಗಳು, ಇವರು ನಮ್ಮ ವಿದ್ಯಾರ್ಥಿಗಳು ಎನ್ನುವ ಅಭಿಮಾನದನ್ನು ಇಟ್ಟುಕೊಂಡಿದ್ದೇವೆ. ಪರೀಕ್ಷೆಯನ್ನ ಸಂತೋಷದಿಂದ, ಧೈರ್ಯದಿಂದ, ಉಲ್ಲಾಸದಿಂದ ಬರೆಯಿರಿ, ಒಂದು ತೊಲೆ ಬಂಗಾರವನ್ನ ಪಡೀರಿ ಎನ್ನುವಂತ ಮಾತನ್ನು ಹೇಳಿ ನನ್ನ ಮಾತಿಗೆ ವಿರಾಮ ಹೇಳ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಟಾಪರ್ಸ್ ವಿದ್ಯಾರ್ಥಿಗಳಿಗೆ ತಮ್ಮ ತಂದೆಯವರಾದ ದಿವಂಗತ ಅಯ್ಯಪ್ಪ ಬಿರಾದಾರ್ ಇವರನ್ನ ಅವರ ಹೆಸರಿನ ಮೇಲೆ ಪ್ರಥಮ, ದ್ವಿತೀಯ, ತೃತೀಯ ಸ್ಥಾನ ಪಡೆದಂತ ಮತ್ತು ವಿದ್ಯಾರ್ಥಿಗಳಿಗೆ ಬೆಳ್ಳಿ ಪದಕ ನೀಡಿ ಗೌರವಿಸುವಂತದ್ದನ್ನ ಸಂಪ್ರದಾಯವಾಗಿ ಮಾಡ್ಕೊಂಡು ಬಂದಿದ್ದಾರೆ. ಈ ಹಿಂದೆ ಅವರು ಪೊಲೀಸ್ ಕಾಲೇಜ್ ಶಾಲೆಯ ಮುಖ್ಯ ಗುರುಗಳಾಗಿ ಕಾರ್ಯನಿರ್ವಹಿಸಬೇಕಾದ ಸಂದರ್ಭದಲ್ಲಿ ಹಾಕಿಕೊಂಡ ಈ ಸಂಪ್ರದಾಯವನ್ನು ಸಹ ನಮ್ಮ ಸರ್ಕಾರಿ ಪ್ರೌಢಶಾಲೆ ಉಡುಮಗಲ್ ಖಾನಾಪುರ ವಿದ್ಯಾರ್ಥಿಗಳ ಮೇಲೆ ಇರುವಂತಹ ಅಭಿಮಾನ ಮತ್ತು ಪ್ರೀತಿಯನ್ನು ತೋರಿಸ್ತದೆ. ವಿದ್ಯಾರ್ಥಿಗಳಿಗೆ ಆಕರ್ಷಣೀಯ ಮತ್ತು ಅವರ ಮಾರ್ಗದರ್ಶನ ನಿರಂತರವಾಗಿರುವುದರ ಜೊತೆ ಹೆತ್ತ ತಂದೆ ತಾಯಿ ಮೇಲೆ ಡಾಕ್ಟರ್ ಬಿರಾದಾರ್ ಸರ್ ಅವರು ಇಟ್ಟಿರುವಂತಹ ಗೌರವವನ್ನು ತೋರಿಸ್ತದೆ. ಇಂತಹ ಕ್ರಿಯಾಶೀಲ ಶಿಕ್ಷಕರು ನಮ್ಮ ಶಾಲೆಯಲ್ಲಿ ಇರುವುದು ನಮ್ಮ ಹೆಮ್ಮೆ ವಿಷಯವಾಗಿದೆ. ಮಕ್ಕಳಿಗಾಗಿ ಈ ಸಲ S C S L C ವಿದ್ಯಾರ್ಥಿಗಳಿಗೆ ಆರುನೂರ ಇಪ್ಪತ್ತೈದು ಅಂಕಗಳಿಗೆ ಆರುನೂರ ಇಪ್ಪತ್ತೈದು ತೆಗೆದುಕೊಂಡ್ರೆ ಅವರಿಗೆ ಒಂದು ತೊಲೆ ಬಂಗಾರ ನೀಡುವುದು ನಿಜವಾಗ್ಲೂ ಸಂತೋಷವನ್ನ ತರುವಂತ ವಿಷಯ. ಡಾಕ್ಟರ್ ಬಿರಾದಾರ್ ಅವರು ಪ್ರತಿ ವರ್ಷವೂ ಮಕ್ಕಳಿಗೆ ಶಾಲೆಗಾಗಿ ಹಲವಾರು ಕಾರ್ಯಕ್ರಮಗಳನ್ನ ರೂಪಿಸಿರುವುದು ಜೊತೆಗೆ ಎಸ್ ಎಲ್ ಸಿ ಟಾಪರ್ಸ್ ವಿದ್ಯಾರ್ಥಿಗಳಿಗೆ ಅವರ ತಂದೆಯವರ ತಂದೆಯವರಾದ ದಿವಂಗತ ಅಯ್ಯಪ್ಪ ಬಿರಾದಾರ್ ಅವರ ಹೆಸರಿನ ಮೇಲೆ ಪ್ರೋತ್ಸಾಹ ನೀಡುತ್ತಿರುವುದು, ಸನ್ಮಾನ ಮಾಡುತ್ತಿರುವುದು ಮಹತ್ವದ ಕಾರ್ಯ ಅಂತ ಹೇಳಿ ಅನ್ಕೊಂಡಿದ್ದೀನಿ. ಅದು ನಮ್ಮ ಹೆಮ್ಮೆ ಪಡುವಂತ ವಿಷಯ. ಮುಖ್ಯ ಗುರುಗಳು ಮಾರ್ಗದರ್ಶನದೊಂದಿಗೆ ಸಕಲ ಶಿಕ್ಷಕರ ಸಹಕಾರದೊಂದಿಗೆ ಬಿರಾದಾರ್ ಅವರು ಈ ಕಾರ್ಯಕ್ರಮವನ್ನು ನಿರಂತರವಾಗಿ ಮಾಡುತ್ತಿರುವುದು ಸಂತೋಷದ ವಿಷಯ. ಮತ್ತು ದೇವರು ಅವರಿಗೆ ಈ ಒಂದು ಶಕ್ತಿಯನ್ನ ಇನ್ನೂ ಹೆಚ್ಚಿನ ರೀತಿಯಲ್ಲಿ ದಯಪಾಲಿಸಲಿ. ಮುಂದಿನ ದಿನಗಳಲ್ಲಿ ಕೂಡ ಅವರ ಈ ಒಂದು ಸಮಾಜ ಸೇವೆ ನಾನು ಹೇಳಿದ್ದೆ, ಅದೇ ರೀತಿಯಾಗಿ ಇವತ್ತು ನಮ್ಮ ಬಿರಾದಾರ್ ಸರ್ ಕೂಡ ಆ ದೇವರು ಒಂದು ಶಕ್ತಿಯನ್ನು ನೀಡಲಿ ಅಂತೇಳಿ ನಾನು ದೇವರಲ್ಲಿ ಪ್ರಾರ್ಥನೆ ಮಾಡ್ತೇನೆ.
ನಿಮಗೆ ಕಾಯ್ದಿವೆ. ಓದಿಗಾಗಿ ಸಮಯ ಕೊಡಿ, ಓದಿಗಾಗಿ ನಿಮ್ಮ ಜ್ಞಾನವನ್ನು ಮೀಸಲಿಡಿ. ಆಯ್ತು ಹಾಕಿ ಹಾಕಿ ಹಾಕಿ. ಆಯ್ತು, ಓಕೆ. ಧನ್ಯವಾದಗಳು ಡಾಕ್ಟರ್ ದಂಡಪ್ಪ ಬಿರಾದರ್ ಅವರಿಗೆ. ಶಾಲಾ ವತಿಯಿಂದ, ಮಕ್ಕಳ ವತಿಯಿಂದ ನಮ್ಮ ಫಸ್ಟ್, ಸೆಕೆಂಡ್, ಥರ್ಡ್ ಬಂದಂತ ವಿದ್ಯಾರ್ಥಿಗಳು ಇಷ್ಟಪಡ್ತಾ ಇದ್ದೇನೆ.
Okay, thank you ಅಮ್ಮ.
ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲವೇ? ಹಾಗಿದ್ರೆ ತಡಬೇಕೆ? ಹಿಂದೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.